ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಈ ಡಿಸೆಂಬರ್ 31ನೇ ತಾರೀಕು ಈ 31 ಜಿಲ್ಲೆಗಳಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ 4ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇವತ್ತು ನೀವು ನೋಡ್ಬೋದು 28ನೇ ತಾರೀಕು, ಇದೇ ತಿಂಗಳು 31ನೇ ತಾರೀಕು 4ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಇಷ್ಟು ದಿನ ಯಾರಿಗೆಲ್ಲ ಹಣ ಜಮಾ ಆಗಿರ್ಲಿಲ್ಲ ಅವರಿಗೆಲ್ಲರಿಗೂ ಕೂಡ ಹಣ ಕೂಡ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಈಗ 4 ಕಂತಿನ ಹಣ ಬರ್ದೇ ಇದ್ದವರಿಗೆ 8,000, ಹಾಗೇನೆ 2 ಕಂತುಗಳ ಹಣ ಬರ್ದೇ ಇದ್ದವರಿಗೆ 4,000, 3 ಕಂತಿನ ಹಣ ಬರ್ದೇ ಇದ್ದವರಿಗೆ 6,000 ರೀತಿ ಜಮಾ ಆಗ್ತಿದೆ ಸ್ನೇಹಿತರೆ. ಯಾವ ಯಾವ 31 ಜಿಲ್ಲೆಗಳು ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕು ಹಣ ಸೊ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ 31 ಜಿಲ್ಲೆಗಳಿಗೆ ಹಣ ಜಮಾ ಆಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು 80% ಜನ ಮಹಿಳೆಯರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತು, 2ನೇ ಕಂತು ಜಮಾ ಆಗಿದೆ. ಇನ್ನು 3, 4 ಕಂತು ಇನ್ನು ಕೂಡ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿಲ್ಲ. ಅದರಲ್ಲಿ ಕೆಲವೊಂದಿಷ್ಟು ಜನರಿಗೆ ಏನಾಗಿದೆ ಅಂದ್ರೆ eKYC ನ ಮಾಡಿಸಿಲ್ಲ ಅಂತ ಹೇಳಿ ಜಮಾ ಆಗಿಲ್ಲ. eKYC ಅಂದ್ರೆ ಸೊ ನಾನು ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ನಿಮ್ಮ ಆಧಾರ್ ಕಾರ್ಡ್ ನ ಸೊ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸುವುದು ಅಂತ ಅರ್ಥ. ಸೊ ಈಗ ಆಲ್ರೆಡಿ ಲಿಂಕ್ ಅನ್ನ ಕೂಡ ಮಾಡಿಸಿದಿರಿ, ಆದ್ರೂ ಕೂಡ ಹಣ ಬಂದಿಲ್ಲ. ನಾವು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿಯನ್ನ ಮಾಡಿಸಿದ್ವಿ, ನಮಗೆ 1ನೇ ಕಂತಿನ ಹಣ ಬಂತು, 2 ಮತ್ತು 3ನೇ ಕಂತಿನ ಹಣ ಬರ್ಲಿಲ್ಲ ಅನ್ನೋರು ಕೂಡ ಯೋಚನೆ ಮಾಡಬೇಡಿ. ಸೊ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕಲ್ಲಿ ನಿಮ್ಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಕಂಪ್ಲೀಟ್ ಆಗಿ 4 ಕಂತಿನ ಹಣ ಕೂಡ ಜಮಾ ಆಗತ್ತೆ. ಅದರಲ್ಲಿ ಕೆಲವೊಂದಿಷ್ಟು ಜನ ಏನ್ ಮಾಡಿಸ್ಕೊಂಡಿದ್ದಾರೆ ಅಂದ್ರೆ 1ನೇ ಕಂತಿನ ಹಣ ಬಂತು, 2ನೇ ಕಂತಿನ ಹಣ ಬರುವ ಟೈಮ್ ಅಲ್ಲಿ ನೀವೇನ್ ಮಾಡ್ಬಿಟ್ಟಿದ್ದೀರ ಅಂದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿಯನ್ನ ಮಾಡಿಸಿರುವಂತದ್ದಾಗ್ಲಿ ಅಥವಾ eKYC ನ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸಿರುವಂತದ್ದಾಗ್ಲಿ ಈ ರೀತಿಯ ಕೆಲಸಗಳನ್ನ ಮಾಡಿಸಿದ್ದೀರಾ. ಬಟ್ ನಿಮ್ಗೆ ಈ ತಿಂಗಳಲ್ಲಿ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಈಗಾಗಲೇ ನೋಡ್ಬೋದು. ಸೊ ಗ್ರಾಮ ಪಂಚಾಯತಿಗಳಲ್ಲಿ 27, 28, 29 ಅಂದ್ರೆ ನಿನ್ನೆಯಿಂದನೇ ಆಲ್ರೆಡಿ ಸೊ ಗ್ರಾಮ ಪಂಚಾಯತಿಗಳಲ್ಲಿ ಕ್ಯಾಂಪ್ಗಳನ್ನ ಮಾಡಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದೇ ಇದ್ದವ್ರನ್ನ ಸೊ ಪೂರ್ತಿಯಾಗಿ ಯಾಕೆ ಬಂದಿಲ್ಲ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಗೇನಾದ್ರೂ ಹಣ ಬಂದಿಲ್ಲ ಅಂದ್ರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿನ ವಿಸಿಟ್ ಮಾಡಿ ಯಾಕೆ ಬಂದಿಲ್ಲ, ಹೋಗುವಾಗ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೇನೆ ಬ್ಯಾಂಕ್ ಪಾಸ್ಬುಕ್ ಅನ್ನ ತೆಗೆದುಕೊಂಡು ಹೋದ್ರೆ ಅವರು ಕೂಡ ಚೆಕ್ ಮಾಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ತುಂಬಾ ಜನ ಹೋಗಿ ಚೆಕ್ ಮಾಡಿಸಿದ್ದಾರೆ. ಸೊ ಈ ತಿಂಗಳು ಡಿಸೆಂಬರ್ 31ನೇ ತಾರೀಕೊಳಗೆ ನಿಮ್ಗೆ ಹಣ ಜಮಾ ಆಗೋದಂತೂ ಪಕ್ಕ ಗ್ಯಾರಂಟಿ ಸ್ನೇಹಿತರೆ. ಹಾಗೇನೆ ಈ 4 ಕಂತಿನ ಹಣ ಬರ್ದೇ ಇದ್ದವರಿಗೂ ಕೂಡ 8,000 ಜಮಾ ಆಗುತ್ತೆ. 3 ಕಂತು ಬರ್ದೇ ಇದ್ದವರಿಗೆ 6,000, ಸೊ 2 ಕಂತು ಬರ್ದೇ ಇದ್ದವರಿಗೆ 4,000, ಇನ್ನು 1 ಕಂತು ಪೆಂಡಿಂಗ್ ಇರೋರಿಗೆ 2,000 ಅಂತಾನೆ ಹೇಳ್ಬೋದು. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ತಿಳಿಸ್ಕೊಟ್ಟಿದೆ, ಕಂಪ್ಲೀಟ್ ಆಗಿ ಈ ಡಿಸೆಂಬರ್ 31ನೇ ತಾರೀಕು ಕಂಪ್ಲೀಟ್ ಆಗಿ ಎಲ್ಲರ ಖಾತೆಗೂ ಉಚಿತ ಹಣ ಜಮಾ ಆಗ್ಲೇಬೇಕು, ಯಾವ ಕಂತಿನ ಹಣ ಕೂಡ ಪೆಂಡಿಂಗ್ ಇರಬಾರ್ದು ಅಂತ ಅದಕ್ಕೆ ಇದನ್ನ ಮಾಡಿರುವಂತದ್ದು ಕ್ಯಾಂಪ್ಗಳಂತ. ಸೊ ನಿಮ್ಗೆ ಆಲ್ರೆಡಿ annabhaagyayojane ಹಣ ಬಂದಿರುತ್ತೆ, ಬಟ್ gruhalakshmiYojane ಹಣ ಬಂದಿಲ್ಲ ಅಂದ್ರೆ eKYC ಆಗಿಲ್ಲ ಅಂತ ಅನ್ಕೊಂಡ್ಬೇಡಿ. eKYC ಆಗಿರೋದಕ್ಕೆ ನಿಮ್ಗೆ annabhaagyayojane ಹಣ ಕೂಡ ಬಂದಿರುವಂತದ್ದು. ಆ ತರ ಏನಾದ್ರು ನಿಮ್ಗೆ ಆಗಿದ್ರೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತ್ಗೆ ಹೋಗಿ ದಾಖಲಾತಿಗಳನ್ನೆಲ್ಲ ತೆಗೆದುಕೊಂಡು ಹೋದ್ರೆ ಅವರು ಏನಾಗಿದೆ, ಯಾಕೆ ಬಂದಿಲ್ಲ ಅಂತ ಕುಲಂಕುಷವಾಗಿ ಚೆಕ್ ಮಾಡಿ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕೊಳಗೆ ಹಣವನ್ನ ಹಾಕುವಂತ ಕೆಲಸವನ್ನ ಕೂಡ ಅವರು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ತಪ್ಪದೆ ಈ ಕೆಲಸವನ್ನ ಮಾಡಿ ಸ್ನೇಹಿತರೆ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ ಅಂತ ಹೇಳಿ ನಿಮ್ಗೆ ಏನಾದ್ರು ಆಲ್ರೆಡಿ ಬ್ಯಾಂಕಿಂದ ಕೆಲವೊಂದಿಷ್ಟು ಜನರಿಗೆ ಮೆಸೇಜ್ ಬಂದಿದೆ, ಕೆಲವೊಂದಿಷ್ಟು ಜನರಿಗೆ ಮೆಸೇಜ್ ಬಂದಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಅದು ಸರ್ವರ್ ಪ್ರಾಬ್ಲಮ್ ಇಂದ ಈ ರೀತಿಯ ಸಮಸ್ಯೆ ಆಗುವಂಥದ್ದು. ಕೆಲವೊಂದಿಷ್ಟು ಜನರಿಗೆ ಬರುತ್ತೆ, ಕೆಲವೊಂದಿಷ್ಟು ಜನರಿಗೆ ಬರಲ್ಲ. ಬಟ್ ಖಾತೆಗಂತೂ ಜಮಾ ಆಗಿರುತ್ತೆ. ಫೋನ್ ಪೇ, ಗೂಗಲ್ ಪೇ ಮುಖಾಂತರ ನೀವು ಚೆಕ್ ಮಾಡಿ ತಿಳ್ಕೊಬಹುದು, ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೋಬಹುದು. ಹಾಗೇನೆ ನಿಮ್ಗೆ ಏನಂತ ಅಂದ್ರೆ ಇನ್ನೂ ಸುಲಭವಾದ ವಿಧಾನ ಅಂದ್ರೆ ನಿಮ್ಮ ಬ್ಯಾಂಕಿನ ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡುವ ನಂಬರ್ ಮುಖಾಂತರ ಕೂಡ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ಇನ್ನೂ ಕೂಡ ಪಿಂಕ್ ಕಾರ್ಡ್ ನ ತಲುಪಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಬಟ್ ಇನ್ನೂ ಕೂಡ ಅದು ಬಿಡುಗಡೆ ಯಾರಿಗೂ ಕೂಡ ಆಗಿಲ್ಲ. ಸೊ ಬಿಡುಗಡೆ ಆದ್ಮೇಲೆ ನೀವು ಅದರಲ್ಲೇ ಪಿಂಕ್ ಸ್ಮಾರ್ಟ್ ಕಾರ್ಡ್ ಅಲ್ಲೇ ಅಲ್ಲಿ ಮೇಲ್ಗಡೆ ಇರುವಂತಹ ನಂಬರ್ ಮುಖಾಂತರನೇ ಚೆಕ್ ಮಾಡ್ಕೋಬಹುದು. ಅದು ಕೂಡ ಇನ್ನೂ ಬಂದಿಲ್ಲ, ಯಾರಿಗೂ ಕೂಡ ತಲುಪಿಲ್ಲ. ಸೊ ಈಗ ಬಂದ್ಮೇಲೆ ನೀವು ಅದರಲ್ಲೇ ಚೆಕ್ ಮಾಡ್ಕೋಬಹುದು. ಅದಕ್ಕೂ ಮುಂಚೆ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲೇ ಚೆಕ್ ಮಾಡಿ ತಿಳ್ಕೊಬಹುದು ಸ್ನೇಹಿತರೆ. ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ನನ್ನ video ಚಾನಲ್ ಅಲ್ಲಿ ನಿಮ್ಗೆ ನಾನು dailyvogls ಕೂಡ ಮಾಡ್ತೀನಿ, ಹಾಗೇನೆ ಬ್ಯೂಟಿ ಟಿಪ್ಸ್ ಗಳನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಯಾವ ರೀತಿ ವಿಡಿಯೋಗಳು ಇಷ್ಟ ಆಗತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಅದೇ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.